ನಮಸ್ಕಾರ ಮಾತ್ರೆಗಳ, welcome to my YouTube channel. ಎನ್ನ ಮೆಗ್ಗನ ಮೆಹಂದಿ ಕಾರ್ಯಕ್ರಮ ಎಂಚೆತ್ತಿನ ಪನ್ಪಂಡು ತೆರಿಪವನಂಚಿನ ಎಲ್ಲಿಯ ಪ್ರಯತ್ನನ ಇನಿಯಾನ ಈ ಲಾಗಡ್ ಮಂತೊಂದುಲ್ಲೆ. ಮಾತ್ರೆಗಳ welcome. Mehndi ಕಾರ್ಯಕ್ರಮ ಪಣ್ಣಗ ಸುರುಕು ನಮ್ಮ ಅರಶಿನ ಶಾಸ್ತ್ರಲ ಮನ್ಪೆರೆ ಪಿದಾರ್ದಿತ್ತ. ಜವನ್ನಿನೊಂಜಿ ಆಜಿ ಆಜರ ಗಂಟೆದ ಪೊರ್ತುಡು ಬಾವೆ ಅರಶಿನ ಶಾಸ್ತ್ರಗೆ ಲೆತ್ತೊಂದು ಬತ್ತಿ. ಬಾವನ ಪುದರು ಸನತ್ ಚಾರ್ಮಾಡಿ ಇಂಬೆರು ಕುಳ್ಳಾಯರು.
ಸನತ್.
ಶಾಸ್ತ್ರ ಪ್ರಕಾರವಾದ ಪೊಪ್ಪ ಅಮ್ಮ ಹಿರಿಯಕ್ಕಲು ಪೂರ ಅರಶಿನ ಪೂಜೆರೆ ಸುರು ಮಂತೇರು.
ಸುರುಕಾದ್ ನಮ್ಮ ಒಂಜಿ ಫ್ಯಾಮಿಲಿ ಫೋಟೋ ದೆತ್ತ. ಐಟೆಲ್ಲ ಎನ್ನ ಹಸ್ಬೆಂಡ್ ಅಂತೂ ಪರ್ಫೆಕ್ಷನ್ಗೆ ಚಡಪಡಿಸೊಂದುಲ್ಲೇರು.
ಬಟ್ ನಾವಕ್ಕೆ ಪೋಲ ಪರ್ಫೆಕ್ಷನ್ ಇಪ್ಪೊಡಿ. ಅಮ್ಮ ಅಂತೂ ತೂವೊಂದುಲ್ಲೇರು. ಐದು ಬೊಕ್ಕ ಅಜ್ಜಿ ಅಂತೂ ಭಾರಿ ಪೊರ್ಲುಡು ಮೋಕೆಡು ಜವನಿಯನ್ನು ಪೂಜಿ ಪೂಜಿದ ಅರಶಿನ ಪೂಜೆ ಒಂದುಲ್ಲೇರು. ದೊಡ್ಡಪ್ಪ, ದೊಡ್ಡಮ್ಮ, ಮಾಮಿ, ಇಂಕಲ್ನ ಶರಣ್ಯ ಅಂತೂ ಕೇನೋಡ್ದೆ.
ಅಪ್ಪು ನಾಚಿಕೆಡು ಮುದ್ದೆ ಅದು ಬೋದಿತ್ತಾರೆ.
ಎಸ್, ಐದು ಬೊಕ್ಕ ನಮ್ಮ ಫ್ಯಾಮಿಲಿ ದಾಖಲು ಮಾತೆರ್ಲ ಒಟ್ಟು ಸೇರಿದ ಪೂಜೆ ನಾವು ಜವನ್ಯನ ಮೋನೆನೆ ತೋಜನ್ಲ ಕಾಂಡ್. ಅಮ್ಮಿ ಅಂತೂ ಕೇನೋಡ್ದೆಜ್ಜಿ. ಪಟ ಶೋಕು ಬರಡು ಜವನ್ಯಗ ಪೂಜಿ ತೊಂದರೆ ಅಜ್ಜಿ ಬಂಡದು ಪೋಸು ಕೊರ್ಪುನೆಟೇ ಬಾಕಿ ಆಯಲಿ.
ಇತ್ತೆ ಬತ್ತೆರು ನಮ್ಮೂರ್ದ ಜವನಿರು.
ಹೆಚ್ಚು ಅಂತೂ ನಾಚಿಗೆಡು ಮುದ್ದೆ ಅದಿತ್ತೆ.
ಏ ಸೈಡ್ ಬೊಕ್ಕ ಬತ್ತನ ಕ್ಲಿಯರ್ ತುಲೆ.
ಅನ್ನೆ ಬುಕ್ಕ ಅತ್ತಿಗೆ.
ಅನ್ನೆ ಬೊಕ್ಕ ಅತ್ತಿಗೆನೊಟ್ಟಿಗೆ ಬತ್ತನೆ ಎಂಕಲ್ನ ಕುಂಜಿಲ ಬರ್ಪಲೆ. ಕುಂಜಿಲ ಫೋಟೋಕಂತೂ ರೆಡಿ ಆತಲು ತುಲೆ ನಿಕಲೆ.
ನೆಕ್ಸ್ಟ್ ಏನು ಪಣ್ಣಗ ಆನ ಫೇಸ್ ತೂಡ. Ready, 1 2 3, action. ಕೇಳ ಬೈಯಲ್ಲ ಎಂಚ.
ಮಂಜಲಾಂಡ.
ಆಯ್ತಾ ಪಿಂಜ ಎನ್ನ ಮನೆ ದಾಯದ ಕುಂಜಿಲ ತಿಳದಿ.
ಪುಚ್ಚಲೆನ್ನ ಮಾತ್ರ. Ready, 1 2 3, action. ಮೈಪ್ಲೆ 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 ಮೋನೆ ಆಡಿಸಲೆ ಮೋನೆ ಆಡಿಸಲೆ.
You said never let me go. You said never let Go. You said never let me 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 go.
ಎನ್ನ ಮೆಗ್ದಿನ ಬೊಕ್ಕ ಮಾಮನ ಮಗಲ್ನ ಡ್ಯಾನ್ಸ್ ಅಂತೂ ಸಭ್ಯದ ಜನಕ್ಕಲು ಮೆಚ್ಚುಲಕೇತನು ಮಾತ್ರೆಗಳ ಬಾರಿ ಖುಷಿಯಾಂಡ್. ಸುರೇಶ್ ನಾವ್ರನ ಗೇಮ್ಸ್ ಅಂತೂ ಬಾರಿ ಖುಷಿಟ್ ಜನಕ್ಕಲು ಮಾತೆರ್ಲ ಎಂಜಾಯ್ಮೆಂಟ್ ಮಂತೇರು. ಅಂದು ಗೇಮ್ಸ್ ಪುರ ಮುಗಿದಾದ ಸೇರಿದಂಚಿನ ಜನಕುಲು ಪೂರ ಬಾರಿ ಪುರುಡೆ ಬಾರಿ ಖುಷಿಟೆ ವನಸು ಮಂತೊಂದು ಮದರಿಂಗಿದ ಮದಿಮಯಾಗಿ ಆಶೀರ್ವಾದ ಮನ್ಪೇರು ಶುರು ಮಂತೀರಿ. ಫ್ಯಾಮಿಲಿ ದಾಖಲು ಮಾತೆರ್ಲ ಗ್ರೂಪ್ ಫೋಟೋ ಪುರ ದೆತ್ತೊಂದಿತ್ತೀರಿ. ನನದ ಲಾಗಡ್ ಮದಿಮೆದ ಲಾಗನ್ ತೆರಿಪವೆ. ಅಡೆ ಮುಟ್ಟ ನಮಸ್ಕಾರ.